ಹಲೋ, ನಮಸ್ತೆ ಎಲ್ರಿಗೂ. ಸೆಕೆಗಾಲದಲ್ಲಿ ನಮ್ಮ ದೇಹನ ಕೂಲಾಗಿಡಲಿಕ್ಕೆ, ತಂಪಾಗಿಡಲಿಕ್ಕೆ, ಹಾಗೆಯೇ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ, ವೈಟನ್ ಮಾಡೋದಕ್ಕೆ, ಸ್ಕಿನ್ನನ್ನು ಹೈಡ್ರೇಟ್ ಮಾಡೋದಕ್ಕೆ, ಪಿಂಪಲ್ ರ್ಯಾಷಸನ್ನು ಕಮ್ಮಿ ಮಾಡೋದಕ್ಕೆ, ಬಾಡಿನ ಡಿಟಾಕ್ಸ್ ಮಾಡೋದಕ್ಕೆ, ಹಾಗೆಯೇ ತೂಕ ಕಮ್ಮಿ ಮಾಡೋದಕ್ಕೆ, ಇದೆಲ್ಲದಕ್ಕೂ ಒಂದೇ ಒಂದು ಅದ್ಭುತವಾಗಿರುವಂತಹ ಸಮ್ಮರ್ ಜ್ಯೂಸ್ ರೆಸಿಪಿಯನ್ನು ಇವತ್ತು ಹೇಳ್ತಾ ಇದ್ದೇನೆ. ನಾನು ಮಾಡಿ ತೋರಿಸ್ತಾ ಇಲ್ಲ, ಜಸ್ಟ್ ಹೇಳ್ತಾ ಇದ್ದೇನೆ. ನನ್ನ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಇದನ್ನ ಮಾಡಿ ತೋರಿಸ್ತೇನೆ. ಅದ್ಭುತವಾಗಿರುವಂಥ ಜ್ಯೂಸ್ ರೆಸಿಪಿಯನ್ನು ನಾನು ಹೇಳ್ತಾ ಇದ್ದೇನೆ. ವಾರಕ್ಕೆ ನೀವು ಒಂದು 3 ಸರಿ ಕುಡಿಬೋದು. ಸೆಕೆ ಜಾಸ್ತಿ ಆಗ್ತಾ ಇದ್ದಂಗೆ ದಿನ ನೀವು ಇದನ್ನ ಕುಡಿಬೋದು. ತುಂಬ ಅಂತಂದರೆ ನಾನು ಇಷ್ಟು ಏನೆಲ್ಲ ಹೇಳಿದ್ದೇನೆ, ಇದಿಷ್ಟು ಬೆನಿಫಿಟ್ಸು ಸಿಗುತ್ತೆ. ಹಾಗಾದರೆ ಯಾವುದಿದು ಮ್ಯಾಜಿಕಲ್ ಜ್ಯೂಸ್? ಇದನ್ನ ಮಾಡೋದಕ್ಕೆ ಏನೆಲ್ಲ ಬೇಕು? ತುಂಬಾ ಸಿಂಪಲ್. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಸೌತೆಕಾಯಿ, ಕುಕುಂಬರ್ ಅಂತೀವಲ್ವ ಅದು, ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು, ಸ್ವಲ್ಪ ಪುದೀನ ಲೀವ್ಸ್, ಒಂದು 5-6 ಪುದೀನ ಲೀವ್ಸ್, ಸ್ವಲ್ಪ ಲಿಂಬೆ ರಸ, ಸ್ವಲ್ಪ ತೆಂಗಿನ ಅಂದರೆ ಟೆಂಡರ್ ಕೋಕೋನಟ್ ನೀರು, ಬೊಂಡ ಅಂತ ಹೇಳ್ತೀವಿ, ಸಿಯಾಳ ಅಂತ ಹೇಳ್ತೀವಿ ಏನೋ ಅದರ ನೀರು, ಒಂದು ಸ್ವಲ್ಪ ಜೇನುತುಪ್ಪ, ಹಾಗೆಯೇ ಬೇಕಿದ್ರೆ ಸ್ವಲ್ಪ ಸಬ್ಜಾ ಸೀಡ್ಸ್ ಅಂತ ಬರುತ್ತೆ, ಅದನ್ನ ಉಪಯೋಗ ಮಾಡ್ಬೋದು. ಮಾಡೋದು ಹೇಗೆ? ಸೌತೆಕಾಯಿ ಇರುತ್ತಲ್ವ, ಕುಕುಂಬರ್, ಅದರ ಸಿಪ್ಪೆನ ತಗೊಳ್ಳಿ. ಒಂದು ಸೌತೆಕಾಯಿದು ಸಿಪ್ಪೆನ ತೆಗೆದು ಕಟ್ ಮಾಡ್ಕೊಳ್ಳಿ. ಅದನ್ನ ಜ್ಯೂಸರ್ ಮಾಡುವಂತಹ ಮಿಕ್ಸಿಗೆ ಹಾಕೊಳ್ಳಿ. ಒಂದು ಆರೆಂಜ್ ಅಂದರೆ ಕಿತ್ತಳೆ ಹಣ್ಣಿನ, ಅಂದರೆ ಆ ಕಿತ್ತಳೆ ಹಣ್ಣನ್ನು ಬಿಡಿಸ್ಬಿಟ್ಟು ಅದರ ಬೀಜ ಎಲ್ಲ ಇರುತ್ತಲ್ವ, ಅದನ್ನ ತೆಗೆದುಬಿಟ್ಟು ಒಂದು ಕಿತ್ತಳೆ ಹಣ್ಣನ್ನು ಕೂಡ ನೀವು ಜ್ಯೂಸರಲ್ಲಿ ಹಾಕಬೇಕು. ಅದಾದ ನಂತರ 5ರಿಂದ 6 ಪುದೀನ ಎಲೆ, ಮಿಂಟ್ ಲೀವ್ಸ್, ಇದನ್ನ ಕೂಡ ಜ್ಯೂಸರಿಗೆ ಹಾಕಿ ನೀವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗ್ರೈಂಡ್ ಮಾಡಿ ಜ್ಯೂಸ್ ರೆಡಿ ಮಾಡ್ಕೋಬೇಕು. ಈ ಜ್ಯೂಸನ್ನು ನೀವು ಫಿಲ್ಟರ್ ಮಾಡ್ಬೋದು, ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಬೇಕಾದರೂ ಜ್ಯೂಸ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕೂಡ ನೀವು ಕಿತ್ತಳೆ ಹಣ್ಣು, ಕುಕುಂಬರ್ ಮತ್ತು ಮಿಂಟ್ ಲೀವ್ಸ್ ಹಾಕಿ ಡೈರೆಕ್ಟಾಗಿ ಗ್ರೈಂಡ್ ಮಾಡ್ಬೋದು. ಕ್ಲೀನಾಗಿ ಅದು ಮಿಕ್ಸ್ ಆದ ನಂತರ ಅದನ್ನ ಒಂದು ಗ್ಲಾಸಿಗೆ ಹಾಕೋಬೇಕು. ಸ್ವಲ್ಪ ನೀರು ಹಾಕಿದರೆ ನೀವು ಸೋಸ್ಬೋದು, ಇಲ್ಲದಿದ್ರೆ ತೊಂದರೆ ಇಲ್ಲ. ಹಾಗೇನೆ ಒಂದು ಗ್ಲಾಸಿಗೆ ಹಾಕೊಳ್ಳಿ. ಗ್ಲಾಸಿಗೆ ಹಾಕಿದ ನಂತರ ಅದಕ್ಕೆ ನಾವು ಒಂದು ಅರ್ಧ ಲೋಟದಷ್ಟು ಚಿಲ್ಡ್ ಕೋಕೋನಟ್ ಅಂದರೆ ಟೆಂಡರ್ ಕೋಕೋನಟ್ ನೀರಿದ್ರೂ ಆಗುತ್ತೆ, ಅಥವಾ ಅಂದರೆ ಸಿಯಾಳೆ ನೀರಿದ್ರೂ ಆಗುತ್ತೆ, ಅಥವಾ ನಾರ್ಮಲ್ ಆಗಿರುವಂತಹ ಅಂದರೆ ಚಿಲ್ಡ್ ಅಂತಂದರೆ ನಾವು ಬೊಂಡ ನೀರನ್ನು ಒಡೆದ್ಬಿಟ್ಟು ಬೊಂಡ ನೀರನ್ನು ತೆಗೆದು ಫ್ರಿಜ್ಜಲ್ಲಿಟ್ಟು ಚಿಲ್ ಮಾಡಿರುವಂಥದ್ದು, ಅಂದರೆ ಕೋಲ್ಡ್ ಮಾಡಿರುವಂಥದ್ದು, ಅದು ಓಕೆ. ಇಲ್ಲದಿದ್ದರೆ ನಾರ್ಮಲ್ ಆಗಿರುವಂತಹ ಟೆಂಡರ್ ಕೋಕೋನಟ್ ಬೊಂಡ ಅಥವಾ ಸಿಯಾಳದ ನೀರು ಅರ್ಧ ಲೋಟದಷ್ಟು ಅದಕ್ಕೆ ಸೇರಿಸಬೇಕು. ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ, ಹಾಗೆಯೇ ಈ ಸಬ್ಜಾ ಸೀಡ್ಸ್ ಅಂತೀವಲ್ವ, ಅದನ್ನ ನಾವು ನೀರಲ್ಲಿ, ಅದಕ್ಕೆ ಅಂದರೆ ಕಸ್ತೂರಿ ಬೀಜ ಅಂತ ಹೇಳ್ತೀವಿ, ಅದನ್ನ ನೀರಲ್ಲಿ ಹಾಕಿದರೆ ಅದು ದಪ್ಪ ಆಗುತ್ತೆ, ಅದು ಒಂದು ಸ್ಪೂನಷ್ಟು ಹಾಕೊಳ್ಳುವಂಥದ್ದು. ಅದಾದ ನಂತರ ಒಂದು ಅರ್ಧದಷ್ಟು ಲಿಂಬೆ ರಸ ಹಾಕೊಳ್ಳುವಂಥದ್ದು.
ಕುಕುಂಬರ್ ಅಂದರೆ ಸೌತೆಕಾಯಿ, ಪುದೀನ ಎಲೆ ಮತ್ತು ಆರೆಂಜನ್ನು ಗ್ರೈಂಡ್ ಮಾಡಿಬಿಟ್ಟು ಅದನ್ನ ಜ್ಯೂಸನ್ನು ರೆಡಿ ಮಾಡ್ಕೊಂಡಿರ್ತೀವಿ. ಅದರ ನಾರಿನಂಶ ನಾವು ಫಿಲ್ಟರ್ ಮಾಡಿ ತೆಗಿಬೋದು. ಅದಕ್ಕೆ ಟೆಂಡರ್ ಕೋಕೋನಟ್ ಬೊಂಡ ನೀರು ಅರ್ಧ ಗ್ಲಾಸಷ್ಟು ಸೇರಿಸೋದು, ಸ್ವಲ್ಪ ಜೇನುತುಪ್ಪ ಹಾಕೋದು, ಅಂದರೆ ಸಬ್ಜಾ ಸೀಡ್ಸ್, ಚಿಯಾ ಸೀಡ್ಸ್ ಅಲ್ಲ ಸಾರಿ, ಸಬ್ಜಾ ಸೀಡ್ಸ್ ಅಂದರೆ ಕಸ್ತೂರಿ ಬೀಜ ಅಂತೀವಲ್ವ, ಆ ಬೀಜನ ಅಂದರೆ ನೀರಿಗೆ ಹಾಕಿ ನೆನೆ ಹಾಕಿದ್ರೆ ದಪ್ಪ ಆಗುತ್ತೆ, ಅದನ್ನ ಒಂದು ಅರ್ಧ ಸ್ಪೂನಷ್ಟು ಸೇರಿಸೋದು ಮತ್ತು ಜೇನುತುಪ್ಪ ಹಾಕೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಯುವಂಥದ್ದು. ಇದನ್ನ ವಾರಕ್ಕೆ 3 ಸರಿ ನೀವು ಕುಡಿಬೋದು. ಲೇಟ್ ನೈಟ್ ಕುಡಿಯುವಂಗಿಲ್ಲ, ಡೇಯಲ್ಲಿ ಎನಿ ಟೈಮ್ ಕುಡಿಬೋದು. ಇದು ದೇಹನ ಸೂಪರ್ ಕೂಲಾಗಿ ಮಾಡುತ್ತೆ. ವಿಟಮಿನ್ ಸಿ ದೇಹಕ್ಕೆ ಬೇಕಾಗಿರುವಂಥ, ಸ್ಕಿನ್ಗೆ ಬೇಕಾಗಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಇದನ್ನೆಲ್ಲ ಸಪ್ಲೈ ಮಾಡಿ ನಮ್ಮ ಸ್ಕಿನ್ ಗ್ಲೋ ಆಗೋ ಥರ ಮಾಡುತ್ತೆ. ಜಾಸ್ತಿ ಪಿಂಪಲ್ ರ್ಯಾಷಸ್ ಆಗೋದನ್ನು ಜಾಸ್ತಿ ಪಿಂಪಲ್ ರ್ಯಾಷಸ್ ಆಗೋದನ್ನು ತಡೆಗಟ್ಟುತ್ತೆ. ಹಾಗೆಯೇ ಇನ್ನೊಂದು ಏನು ಅಂತಂದರೆ ಸ್ಕಿನ್ ಗ್ಲೋ ಮಾಡುತ್ತೆ, ಸ್ಕಿನ್ನನ್ನು ನ್ಯಾಚುರಲ್ ಆಗಿ ವೈಟನ್ ಮಾಡುತ್ತೆ, ಹಾಗೆಯೇ ನಿಮಗೆ ತುಂಬ ಫ್ರೆಶ್ ಫೀಲ್ ಕೊಡುತ್ತೆ. ನೀವು ಇದನ್ನ ಕುಡಿದ ತಕ್ಷಣ ನಿಮಗೆ ತುಂಬ ರಿಫ್ರೆಶ್ ಅಂತ ಅನಿಸುತ್ತೆ. ಇದಕ್ಕೆ ನೀವು ಸಕ್ಕರೆ ಸೇರಿಸೋಂಗಿಲ್ಲ, ಯಾಕಂತಂದರೆ ಸಕ್ಕರೆ ಒಳ್ಳೆಯದಲ್ಲ, ಮತ್ತು ಅದು ಸ್ಕಿನ್ನನ್ನು ಕೂಡ, ಸ್ಕಿನ್ ಸೆಲ್ಸನ್ನು ಕೂಡ ಡ್ಯಾಮೇಜ್ ಮಾಡುತ್ತೆ. ಡೈರೆಕ್ಟಾಗಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಯುವಂಥದ್ದು. ಸೊ ನಮಗೆ ತುಂಬ ರಿಫ್ರೆಶಿಂಗ್ ಫೀಲ್ ಕೊಡುತ್ತೆ. ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬ ಅಂತಂದರೆ ತುಂಬ ಉತ್ತಮ. ಪಿಂಪಲ್ ಗುಳ್ಳೆಗಳ ಆಗೋದು ಕೂಡ ತಡೆಗಟ್ಟುತ್ತೆ. ಟೋಟಲ್ ಆಗಿ ನಿಮ್ಮ ಆರೋಗ್ಯನ ವೃದ್ಧಿ ಮಾಡುತ್ತೆ, ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಸ್ಕಿನ್ನನ್ನು ವೈಟನ್ ಮಾಡುತ್ತೆ, ಫ್ರೆಶ್ ಫೀಲ್ ಕೊಡುತ್ತೆ, ದೇಹನ ಕೂಲ್ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಹಾಗೆಯೇ ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬ ಅಂತಂದರೆ ತುಂಬ ಹೆಲ್ಪ್ ಬರುತ್ತೆ. ಇಷ್ಟೊಂದು ಅದ್ಭುತವಾಗಿರುವಂಥ ಜ್ಯೂಸನ್ನು ನೀವು ಯಾಕೆ ಟ್ರೈ ಮಾಡಬಾರ್ದು? ಇಷ್ಟೊಂದು ಬೆನಿಫಿಟ್ಸ್ ಇದ್ದರೆ ಖಂಡಿತವಾಗ್ಲೂ ಅಟ್ಲೀಸ್ಟ್ ವಾರಕ್ಕೊಂದು 2-3 ಸರಿ ಆದರೂ ಟ್ರೈ ಮಾಡಿ. ನಾನು ಆ್ಯಕ್ಚುಲಿ ಒಂದೊಂದು ಸರಿ ಮಾಡಿ ಕುಡಿತಾ ಇದ್ದೆ, ಬಟ್ ಇನ್ನು ಅಂದರೆ ಈ ಸೆಕೆ ಟೈಮಲ್ಲಿ ಇನ್ನೂ ಶುರು ಮಾಡಬೇಕು ನಾನು. ವಾರಕ್ಕೆ ಅಂದರೆ ತುಂಬ ಸೆಕೆ ಜಾಸ್ತಿ ಇರುವಾಗ ಡೈಲಿ ನೀವು ಕುಡಿಬೋದು, ಏನು ತೊಂದರೆ ಆಗಲ್ಲ, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ summer beauty care, skin care ಅಥವಾ ನಮ್ಮ ಹೆಲ್ತನ್ನು ಕೇರ್ ತಗೊಳ್ಳೋ ಬಗ್ಗೆ ನಿಮಗೂ ಜಾಸ್ತಿ ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಬೇರೆ ವ್ಯೂವರ್ಸ್ಗೆ ನಾನು ಇದನ್ನ ಹೇಳ್ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬಹುದು. ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಖಂಡಿತವಾಗ್ಲೂ ನಾನು ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಉತ್ತರ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ರಿಸರ್ಚ್ ಮಾಡಿಬಿಡಿ, ಯಾಕಂತಂದರೆ ಸುಮ್ಮನೆ ನಾನು ಬ್ಲೈಂಡ್ ಆಗಿ ಯಾವುದನ್ನು ಮಾಡಲ್ಲ. ನನ್ನ ವಿಡಿಯೋನ ಒಬ್ಬರು ನೋಡಿದರೂ ತೊಂದರೆ ಇಲ್ಲ, ಇಬ್ಬರು ನೋಡಿದರೂ ನನಗೇನು ಬೇಜಾರಿಲ್ಲ. ಬಟ್ ಅವರಿಗೆ ಖುಷಿ ಆಗಬೇಕು, ಅದರಿಂದ ಅವರಿಗೆ ಯೂಸ್ ಆಗಬೇಕು, ಅದಷ್ಟೇ ನಂದು ಇಂಟೆನ್ಷನ್. ಸೊ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.